ನೋಡ್ರಿ, ನೀರಿನ ಇದಕ್ಕಿಂತ ನಾವು ಹಿಂದಿನ ಅವಧಿಯಲ್ಲಿ ಏನ್ ನೋಡಿದೆವು? ನೀರಿನಲ್ಲಿ ಪ್ರತಿಬಿಂಬ ಯಾವ ರೀತಿ ಬೀಳ್ತದೆ ಹೇಳಿ? ನೀರಿನೊಳಗೆ ಪ್ರತಿಬಿಂಬ ಉಲ್ಟಾ ಬೀಳ್ತದ, ಅಂದ್ರೆ ಅದ್ರ ಉಲ್ಟಾ ಇರ್ತದ.
ಉಲ್ಟಾ.
ಈಗ ಕನ್ನಡಿಯಲ್ಲಿ ಪ್ರತಿಬಿಂಬ ಹೆಂಗ್ ಕಾಣಿಸ್ತದ? ಕನ್ನಡಿದಾಗ ಹೆಂಗ್ ನೀವೀಗ ನಿಂತ್ರಿ, ಕನ್ನಡಿದಾಗ ಹೆಂಗ್ ಕಾಣಿಸ್ತದ?
ಸೀದಾನೆ ರೀ.
ಹಂಗೆ ಕಾಣಿಸ್ತದ. ಸ್ವಲ್ಪ ಏನಾರ ಫರಕ್ ಕಾಣಿಸ್ತದ? ಹೆಂಗ್ ಕಾಣಿಸ್ತದ?
ಓ ಟೀಚರ್,
ಇಲ್ಲಿ ನೋಡ್ರಿ, ಈಗ ಮೂಗ್ಬಟ್ಟು ಚುಚ್ಚಿರಿ ಇವತ್ತು ಕನ್ನಡಿದಾಗ ಬೇಕಾದ್ರೆ ನೋಡ್ರಿ, ಮೂಗ್ಬಟ್ಟು ಈಚೆ ಕಡೆ ಇದು ಐತಿ.
ಇದು ಈ ಕಡೆ ಬರ್ತದೆ.
ಅಂದ್ರ ಎಡದಿಂದ ಎಡ ಇತ್ತು ಬಲ, ಬಲ ಇತ್ತಂದ್ರ ಎಡ.
ಎಡ.
ಕಟ್ ಮಾಡು. ಎಡದಿಂದ ಎಡ ಇತ್ತು ಬಲ, ಬಲ ಇತ್ತು ಎಡ. ಇಲ್ಲ ನೋಡ್ರಿ, ಇದು ಏನದ ಈಗ?
P A N.
ಇಲ್ಲಿ ಕನ್ನಡಿ ಇಟ್ಟಿದ್ದೇವೆ ನಾವು. ಇಲ್ಲಿ ಏನ್ ಇಟ್ಟಿದ್ದೇವೆ ಈಗ?
Kannada.
ಕನ್ನ ಕನ್ನಡಿ. ಕನ್ನಡಿ ಹತ್ರ ನಾವು ಹ್ಯಾಂಗ್ ಕಾಣಿಸ್ತೈತಿ? ಉಲ್ಟಾ. ಎಡದಿದ್ದು ಬಲ, ಬಲ ಇದ್ದುದು ಎಡ. ಇದು ಏನದ?
ಎಡ ಅದ.
ಎಡ ಅದಿಲ್ಲ? ಇಲ್ಲ ನೋಡ್ರಿ, ಎ ಎ ಹೆಂಗದ ಹಂಗೆ ಕಾಣಿಸ್ತದ. ಪಿ ಪಿ ಹೆಂಗ್ ಕಾಣಿಸ್ತದ? ಓಕೆ, ಈಗ ಈ ಚಿತ್ರದ ಏನ್ ಮಾಡ್ಬೇಕು? ಕನ್ನಡಿಯಲ್ಲಿ ಹೆಂಗ್ ಕಾಣಿಸ್ತದ ಅನ್ನೋದು ನೀವು ನನ್ಗ ಹೇಳ್ಬೇಕು. ಈಗ ಇಲ್ಲಿ ಕನ್ನಡಿ ಇಟ್ಟಿನ. ಈಗ ಈ ಕನ್ನಡಿ ಒಳಗೆ ಇಲ್ಲಿ ಹೆಂಗ್ ಕಾಣಿಸ್ತದ ಯಾರು ತೆಗಿತೀರಿ? ಹ್ಮ್ ಕರೆಕ್ಟ್ ಏನ್ ತಪ್ಪ? ತಪ್ಪ. ಯಾರು ತೆಗಿತೀರಿ ಮತ್ತ? ಬಾ, ಇದು ತಪ್ಪ. ನೋಡ್ರಿ ಹೆಂಗ್ ಬರ್ತದ. ಮತ್ತೆ ಯಾರು ತೆಗಿತೀರಿ? ತೆಗಿ, ಆಚೆ ಕಡೆ ತೆಗಿ. ಇಲ್ಲಿ ಇಲ್ಲಿ ಅಲ್ಲಿ ತೆಗಿ, ಅಲ್ಲೇ ಮುಂದೆ ಇಲ್ಲಿ ಕೊಡ ಕೊಡ ಅಲ್ಲಿ.
ಬರ್ತಗೆಲ್ಲಿ.
ಮತ್ತೆ ಯಾರು ತೆಗಿತೀರಿ? ಕರೆಕ್ಟ್ ಮಾಡು, ಕರೆಕ್ಟ್ ಮಾಡು. ಸುಖ ಕರೆಕ್ಟ್ ಮಾಡು. ನಿನ್ನ ಕರೆಕ್ಟ್. Good, correct.